ಆಗಿದ್ರೆ ಎಷ್ಟು ಕೆಲಸ ಮಾಡ್ಲಿಕ್ಕಾಗಲ್ಲ. ನಿಮ್ಮ ರೈತರ ಜೊತೆಗೆ ಬಂದು ನಿಮ್ಮಲ್ಲಿ ಏನು ಸಮಸ್ಯೆ ಇದೆ, ನಮ್ಮ ಇಲಾಖೆಯಿಂದ ನಾವು ಏನೇನು ಕೆಲಸ ಕಾರ್ಯಕ್ರಮ ಮಾಡ್ತಾ ಇದೀವಿ, ನಿಮ್ದು ಸಹಕಾರ ಏನ್ ಬೇಕಾಗುತ್ತೆ, ನಿಮ್ಗೆ ಇಲ್ಲಿ ಏನೇನು ತೊಂದರೆ ಇದೆ, ಪ್ರತಿದಿನ ನೀವು ಇಲ್ಲಿ ಹೊಲದಲ್ಲಿ ನೀವು ಇರೋದ್ರಿಂದ ನಿಮ್ಗೆ ಗೊತ್ತಿರ್ತದೆ ಏನ್ ಮಾಡ್ಬೇಕು ನಮ್ಮ ಇಲಾಖೆಯಿಂದ, ಅದನ್ನು ನಿಮ್ಮ ಸಲಹೆ ತಗೋಬೇಕು, ನಿಮ್ಮ ಸಹಕಾರ ಬೇಕಾಗುತ್ತೆ. ನಾವು ಇಲಾಖೆಯಷ್ಟು ಏನು ಕೆಲಸ ಮಾಡ್ಲಿಕ್ಕಾಗಲ್ಲ, ರೈತರು ಸಹಕಾರ ಇರಬೇಕು, ಪ್ರತಿಯೊಬ್ಬರು ನಾಗರಿಕರು ಕೆಲಸ. ಆ ನಿಟ್ಟಿನಲ್ಲಿ ನಾವೊಂದು ಈ ಒಂದು ಅರಣ್ಯ ಅಭಿವೃದ್ಧಿ ಸಮಿತಿ, ಎಕೋ ಡೆವಲಪ್ಮೆಂಟ್ ಕಮಿಟಿಗಳು ಅಂತ ಏನಿದ್ವು ಅದನ್ನ ಮತ್ತೆ ಇನ್ನ ಹೆಚ್ಚು ಕ್ರಿಯಾಶೀಲವಾಗಿ ಕೆಲಸ ಮಾಡ್ಲಿಕ್ಕೆ ನಿಮ್ಮ ಒಂದು ಸಹಕಾರ ಸಲಹೆ ತಗೊಳ್ಲಿಕ್ಕೆ, ಅದನ್ನ ನಮ್ಮಲ್ಲಿ ಏನಂತಂದ್ರೆ ಒಂದು ಪರಿಸರ ಸಫಾರಿಗಳೆಲ್ಲ ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ, ಸ್ವಲ್ಪ ಕಷ್ಟ ಬೇಗ ಮುಗಿದೆ ತುಂಬ.
ಅಮೌಂಟ್ ಬಂದಿದ್ದನ್ನ ಸ್ವಲ್ಪ ಅಮೌಂಟ್ ಅನ್ನ ನಿಮ್ಮ ಒಂದು ಅಭಿವೃದ್ಧಿ ಸಮಿತಿಗೆ ಇಟ್ಬಿಟ್ಟು ಈ ಸಮುದಾಯ ಒಂದು ಒಳ್ಳೆ ಕೆಲಸಗಳ ಸಮುದಾಯಕ್ಕೆ ಏನಾದ್ರು ಅನುಕೂಲ ಆಗ್ತಕ್ಕಂಥ ಕೆಲಸಗಳು ಮಾಡ್ತಕ್ಕಂಥದ್ದು.
ಹ್ಞೂ ನೋಡೋಣ ಯಾವುದು.
ಈ ಉದಾಹರಣೆ ನಾನು ಹೇಳ್ತಾ ಲೀಸ್ಟ್ ಮಾಡ್ಕೊಂಡಿದ್ವಿ ಏನೇನ್ ಮಾಡ್ಬೇಕಂತಂದ್ರೆ, ಈ ನಿಮ್ಮಲ್ಲಿ ಸ್ವಸಹಾಯ ಸಂಘಗಳು ಅಂತ ಇರ್ತದೆ, ತಾಯಿ ಹೆಣ್ಮಕ್ಳ ಗೊತ್ತಿರ್ತದೆ, ಇದೆಲ್ಲ ಗೊತ್ತು.
ಹ್ಞೂ ನೀವು ಮಾಡ್ತೇನೆ.
ಈ ಊರಲ್ಲಿ ಎಷ್ಟಿದೆ ಆ ಊರನ್ನ ಲೀಸ್ಟ್ ಮಾಡಿಕೊಟ್ರೆ ಅವ್ರಿಗೆ ನಾವು ಅವ್ರನ್ನ ಆ ನಮ್ಮ ಅಮೌಂಟ್ ಇಲಾಖೆಯಿಂದ ಏನ್ ಬರ್ತದಲ್ಲ ಸಫಾರಿ ದುಡ್ಡು ಒಂದಿಷ್ಟು ಅಮೌಂಟ್ ಅನ್ನ ರಿಸರ್ವ್ ಮಾಡಿ ಆ ಅಮೌಂಟ್ ಅನ್ನ ಮಹಿಳೆಯರ ಕೌಶಲ್ಯ ಅಭಿವೃದ್ಧಿ ಎಸ್ ಎಚ್ ಜಿ ಗ್ರೂಪ್ಸ್ ಏನಿದಾವಲ್ಲ ಅವರಿಗೆ ಮಹಿಳೆಯರ ಕೌಶಲ್ಯ ಅಭಿವೃದ್ಧಿ ಮಾಡ್ಲಿಕ್ಕೆ ಏನೇನು ನಾವು ಖರೀದಿ ಮಾಡ್ಬೇಕು ಕೊಡಬೇಕಾಗುತ್ತೆ.
ಹಾಂ, ನೋಡ್ತೀನಿ ಸರ್. ಅಮ್ಮ ಅವರು. ಹ್ಞೂ ಸರಿ, ಆಯ್ತು, ಫೋನ್ ಮಾಡ್ತೀನಿ ಹ್ಞೂ ಹ್ಞೂ ಹ್ಞೂ
ಈಗ ಆಲ್ರೆಡಿ ಅಮೌಂಟ್ ಅನ್ನು ಕೊಟ್ಟಿದಾರಲ್ವ, ಸ್ವಲ್ಪ ಸಾಲ ರೂಪದಲ್ಲಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹೌದಾ? ಹ್ಞೂ
ಎಷ್ಟಿದೆ ಅಮೌಂಟ್ ಅದನ್ನ ನೀವು ಸಮುದಾಯಕ್ಕೆ ಸ್ವಸಹಾಯ ಸಂಘಗಳಿಗೆ ಬಳಸ್ಕೊಂಡು ಅದನ್ನ ನೀವು ಪ್ರತಿ ವರ್ಷ ಬಡ್ಡಿಯನ್ನು ಕಟ್ಟಿ ಮತ್ತೆ ಅದನ್ನ ಎಲ್ಲರಿಗೂ ತಗೊಳ್ತಾ ಇದ್ದೀರಿ.
ಹ್ಞೂ
ಆ ಇನ್ನೂ ಹೆಚ್ಚಿನ ಅನುದಾನ ತಗೊಂಡು ಅದನ್ನ ಕೌಶಲ್ಯ ಅಭಿವೃದ್ಧಿ ಹೆಣ್ಮಕ್ಳಿಗೆ ತಾಯಂದ್ರಿಗೆ ಏನಾದ್ರು ಕೌಶಲ್ಯ ಅಭಿವೃದ್ಧಿ ಏನ್ ಮಾಡ್ತಕ್ಕಂಥ ಕೆಲಸಗಳನ್ನ ಅಥವಾ ಏನು ನಾವು ಕೊಡಬೇಕು ಇಲಾಖೆಯಿಂದ ಆ ಅಮೌಂಟ್ ಅಲ್ಲಿ ಏನ್ ತಗೊಂಡು ಸಮುದಾಯಕ್ಕೆ ಅನುಕೂಲ ಆಗ್ಬೇಕು, ಯಾರು ವೈಯಕ್ತಿಕ ಅಲ್ಲ, ಎಲ್ಲ ಸಮುದಾಯಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಬೇಕು ಒಂದೇದು. ಆಮೇಲೆ ಲಸಿಕೆ ಕಾರ್ಯಕ್ರಮಗಳು ಆಗ್ತಾ ಇದೆ ನಮ್ಮಲ್ಲಿ ಪಚ್ಚೆ ದೊಡ್ಡಿಲಿ ನಾವು ಮಾಡ್ತಾ ಇದೀವಿ ಅರಣ್ಯ ಇಲಾಖೆಯಿಂದ.
ಹ್ಞೂ
ಮೊನ್ನೆ ಎಂ ಎಲ್ ಎ ಸಾಹೇಬರವರು ನಿರ್ದೇಶನದಂತೆ ನಮ್ಮ ಎಲ್ಲಾ ಇಲಾಖೆಯ ಒಂದು ಸಹಯೋಗದಿಂದ ವೆಟರ್ನರಿ ಡಾಕ್ಟರ್ಗಳು ಕೂಡ ಒಂದು ಕಿವಿ ಓಲೆ ಹಾಕ್ತಾ ಇದ್ದಾರೆ.
ಕೇಳ್ಕೊಳ್ತೀನಿ. ಹಾಂ, ಅವರೆಲ್ಲ ಮಾಡಿದ್ದಾರೆ.
ನಮಗೆ ಮಾಹಿತಿ ಇರ್ಬೋದು, ಪೇಪರ್ ಎಲ್ಲ ನೋಡಿರ್ತೀರಿ. ಅಥವಾ ಇಯರ್ ಟ್ಯಾಗ್ ಅಂತೇಳಿ ದನಗಳಿಗೆ ಕಿವಿ ಓಲೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಾಗುತ್ತೆ ಈಗ ಕಾಡಿನಲ್ಲಿ ಹೋಗಿ ಅದೇನಾದ್ರು ತೀರೋದ್ರೆ ನಮ್ಮ ಹಸು ಅಂತೇಳಿ ಮಾಹಿತಿ ಇರ್ತದೆ. ಆ ಒಂದನ್ನು ಕೆಲಸ ಮಾಡ್ತಾ ಇದೀವಿ.
ನೈಟ್ ನೈಟ್ ಹೋಯ್ತಾ ಇತ್ತು.
ನೆಕ್ಸ್ಟ್ ಆಮೇಲೆ ಮೇವು ಅರಣ್ಯ ಅಭಿವೃದ್ಧಿ ಕಾರ್ಯಕ್ರಮ, ಮೇವುಗಳೇನಾದ್ರು ನಮ್ಮ ಇಷ್ಟು ಅಮೌಂಟ್ ಕೊಟ್ಟು ತರಿಸ್ಕೊಡ್ಲಿಕ್ಕೆ ರೈತರಿಗೆ ಬಹಳಷ್ಟು ತೊಂದರೆ ಇದೆ, ಮಳೆ ಇಲ್ಲ ಏನಿಲ್ಲ ಈ ವರ್ಷ.
ಹ್ಞೂ ಹ್ಞೂ ರಾತ್ರಿ ಇಷ್ಟೊತ್ತು ಹಾಂ ಹಾಂ ಹಾಂ
ಹಂಗಾಗಿ ನಮ್ಮ ಇಲಾಖೆಯಿಂದ ರೈತರಿಗೆ ಏನ್ ಅನುಕೂಲ ಮಾಡ್ಬೇಕಾಗ್ತದೆ ಅದು ಒಂದು.
ಹ್ಞೂ
ಆಮೇಲೆ ಸಾರ್ವಜನಿಕ ಆರೋಗ್ಯ ತಪಾಸಣೆ ಆ ಶಿಬಿರಗಳನ್ನ ಮಾಡ್ತಕ್ಕಂಥದ್ದು, ಹೆಲ್ತ್ ಕ್ಯಾಂಪ್ ಅನ್ನ ಎಲ್ಲರೂ ತೋರಿಸ್ತಾ ಇರ್ತೀರಾ ಹಾಸ್ಪಿಟಲ್, ಕೆಲವರು ಏನೋ ತೋರಿಸಿ ಕಾಳಜಿ ಇರದಂಗೆ.
ಹ್ಞೂ ಹ್ಞೂ ಚಲೋ ಖಾರ ಆಟಾಗಿರೋದು.
ಈ ರೀತಿ ನಮ್ಮ ಇಲಾಖೆ ವತಿಯಿಂದ ಈ ಸ್ವಸಹಾಯ ಸಮಿತಿಯಿಂದ ಈ ತರ ಒಂದು ಸಮುದಾಯ ಜಾಗಗಳಲ್ಲಿ ಜನಗಳಿಗೆ ಸಮುದಾಯ ಒಂದು ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳನ್ನು ಶಿಬಿರಗಳನ್ನು ಏರ್ಪಡೆ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಹೇಳೋದು ಹೇಳ್ತಾರೆ. ಹ್ಞೂ
ಆಮೇಲೆ ಶಾಲಾ ಮಕ್ಕಳಿಗೆ ಸ್ಪೋರ್ಟ್ಸ್ ಕಿಟ್, ಮಕ್ಕಳಿಗೆ ಏನಾದರೂ ಒಂದು ಗೌರ್ಮೆಂಟ್ ಶಾಲೆ ವಿಶೇಷವಾಗಿ ಆ ಯಾವುದು ಸರ್ಕಾರಿ ಶಾಲೆ ಮಕ್ಕಳಿಗೆ ಏನಾದರೂ ಸ್ಪೋರ್ಟ್ಸ್ ಕಿಟ್ ಕೊಡ್ತಕ್ಕಂಥದ್ದು.
ಹ್ಞೂ
ಆಮೇಲೆ ಅವುಗಳನ್ನ ಬೇರೆ ಬೇರೆ ನಮ್ಮ ಅರಣ್ಯ ಪ್ರದೇಶಕ್ಕೆ ಕರ್ಕೊಂಡು ಅವರಿಗೆ ಮಾಹಿತಿ ಕೊಡ್ತಕ್ಕಂಥದ್ದು. ಯಾವ್ದಂತಂದ್ರೆ ನಮ್ಮ ಈ ರೀತಿ ಕಾರ್ಯಕ್ರಮಗಳನ್ನ ಲೀಸ್ಟ್ ಮಾಡ್ತಾ ಇದೀವಿ.
ಹ್ಞೂ
ನಾವು ಇದು ಒಂದು ಸ್ಕೂಲ್ ಯಾವ್ದಾಗಿದೆ ಅಲ್ಲ ಜಿನ್ನಹಳ್ಳಿ, ಯಾವ್ದು ದಿನ್ನಳ್ಳಿ ಸ್ಕೂಲಿಗೆ ನಾವು ಕರ್ಕೊಂಡು ಹೋಗ್ಬೇಕಾಗತ್ತೆ ಮಕ್ಕಳು. ಏನಾದ್ರು ಕಾರ್ಯಕ್ರಮ ಅದು ದಿನ್ನಳ್ಳಿ ಸ್ಕೂಲ್ ಆಗಿದೆ. ನಿಮ್ಮ ಕಾಂಚಳ್ಳಿ ಎಷ್ಟು ಸ್ಕೂಲ್ ಇದೆ ಅಂತ ಹೇಳಿದ್ರೆ ಆ ಮಕ್ಕಳನ್ನ ಚಿಣ್ಣರ ವನದರ್ಶನ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅಲ್ಲಿ ಬೇರೆ ಬೇರೆ ಕಾಡೆ ಪ್ರದೇಶ ಕರ್ಕೊಂಡು ಹೋಗಿ ನಮ್ಮ ಅರಣ್ಯ ಇಲಾಖೆ ಬಗ್ಗೆ, ಹಾ ವನ್ಯಜೀವಿಗಳ ಬಗ್ಗೆ ಅವರಿಗೆ ಮಾಹಿತಿ ಕೊಡ್ತಕ್ಕಂಥದ್ದು. ಮಕ್ಕಳಿಗೂ ಸಹ ಒಂದು ಅರಣ್ಯ ಪ್ರದೇಶಗಳೆಲ್ಲ, ಆಮೇಲೆ ಜಂಗಲ್ ರೆಸಾರ್ಟ್ಸ್ ಇದಾವಲ್ಲ, ಗೋಪಿನಾಥಂ ಮತ್ತು ತೇಗುಡಿಯಲ್ಲೆಲ್ಲ ಕರ್ಕೊಂಡೋಗಿ ಒಂದು ದಿನ ಎರಡು ದಿನ ಅವರಿಗೆಲ್ಲ ಅದರಲ್ಲಿ ಪ್ರದೇಶದಲ್ಲಿ ಇದು ಮಾಡಿ ವಸತಿ ಇದ್ದು ಅವರಿಗೆ ಮಾಹಿತಿ ಕೊಡ್ತಕ್ಕಂಥ, ಅವರಿಗೂ ಅರಣ್ಯ ಪ್ರದೇಶದ ಬಗ್ಗೆ, ವನ್ಯಜೀವಿಗಳ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದೀವಿ. ಮತ್ತು ಯಾವುದು ಮಕ್ಕಳಿಗೆ ಏನಾದರೂ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ವಾಹನದ ವ್ಯವಸ್ಥೆ ಬೇಕಾಯ್ತೆ, ಅದು ಇದೆ.
ಬೇಕಾಗಿ ಅದು ಮಾಡ್ಕೊಡ್ಬೇಕು ತಮ್ಮಲ್ಲಿ ಮನೆಯಾಗಿ ಕೇಳ್ತಾ ಕೇಳ್ಕೊಂಡೇ ಇದ್ದೀವಿ.
ಅದನ್ನು ಅದೇ ಅದನ್ನೇ ಈಗ ನಾವು ಅದಕ್ಕಾಗಿ ಬಂದಿರೋದು.
ಆವಾಗ ಮಿನಿಸ್ಟರ್ ಸುರೇಶ್ ಸರ್ ಬಂದಿದಾಗ ಬಿಟ್ಟು ಕೊಟ್ಟಿದ್ರು.
ಹೌದು,
ಒಂದು ಆರು ಒಂದು ತಿಂಗಳೇ ಕೆಲಸ ಹೇಳುತ್ತೆ.
ಮತ್ತೆ ಕೊರೋನಾ ಟೈಮ್ ಸ್ಟಾಪ್ ಆಗ್ತಿದೆ ಸರ್.
ಈಗ ಅದಕ್ಕಾಗಿ ನಾವು ಬಂದಿವತ್ತು ಸಭೆ ಮಾಡ್ತಾ ಇರೋದು.
ಅದರಿಂದ
ನಿಮ್ದು.
ಆಮೇಲೆ ಸ್ಟಾಪ್ ಮಾಡ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟು.
ತಮ್ಮಲ್ಲಿ ಕೇಳ್ಕೊಳ್ತಾರೆ ಸ್ವಾಮಿ, ಪಕ್ಷದೊಳಗೆ ಒಂದು.